ಅವರುತ್ತೊಂದು ಕಾಡಿಗೆ ಇಲ್ಲ ನಾವು ಈಗ ಕೆಲಗಿಂದ ತಾಳೋಗಳಲ್ಲಿ ಬರ್ತೇವೆ ಮೇಲೆ ಹೋಗುವಾಗ ಹ್ಮ್ ಮೇಲೆ ಹೋಗುವಾಗ ಬಾವುದ ಕಾಂಪೌಂಡ್ ಸಿಗ್ತದೆ ನಮಗೆ ಆ ಸೈಡ್ ಅಲ್ಲಿ ಬೇರೆ ಇದು ಕಂಬಿಯಲ್ಲಿ ಕಟ್ ಮಾಡಿ ಒಂದು ದೊಡ್ಡ ಬಂದ್ರೆ ಇದು ಗೆಸ್ಟ್ ಹೌಸ್ ಕೆಸ ಹೋಗ್ಬೋದು ಅಲ್ಲಿ ಸೊಪ್ಪ ಎರಡು ಎರಡು ಪೂಜೆ ಆದ್ರೆ ಈಗ ಇತ್ತು ಈಗ ಸೌಜನ್ಯ ಕಚೇರಿ ಇಲ್ಲ ಅದನ್ನ ಕಚೇರಿ ಮಾಡಿರಾಜನ್ನು ಕವಿ ಪೂಜೆಯಲ್ಲಿ ಮತ್ತೆ ಗೋಪಾಲಕೃಷ್ಣ ಇವರಲ್ಲಿ ಬಾಬುಲಿಗಟ್ಟದಲ್ಲಿ ದೂರು ಯಾರೂ ಇವರಿಗೆ ಶೂಪ ಮಾಡಿ ಎರಡು ಆದ್ರೆ ಶುರು ಕೊಡಿಯೇ ಇಲ್ಲ ಹ ಇವ್ರು ಮೈ ಇವರು ఎస్కేప్ జైన్ ఆ సంతోషా ఇక్కో ఇవరి ప్రయత్నం ఇవ్వట్ సేర ఇల్క బందో ఇవ్ ఇది ఇవ్వరు ఇవ్వు సృష్టి హూంబై నవరి పోలీస్ ఇకరప్పివర్ అది ఇవరిద్దరు రూంబై గోపాల కృష్ణ మంత్రే రవి